ಆಮ.
ದೇವ್ರು ಮಾಡಿದ ಅದ್ಭುತ ನಮ್ಮ ಮಗನಿಗೆ ಮೂವತ್ತೈದು ಸಾವಿರ ಕೊಟ್ಟು ಗಾಡಿ ಮಾಡಿಸನಯ್ಯ.
ಹಾಂ. ಆಮ.
ಮಾಡಿಸ್ದಾಳದ ಒಟ್ಟ ಮೂಲಿಗೆ ಹಾಕಿಬಿಟ್ಟನ, ಒಟ್ಟು ಗಾಡಿ ನಡೀತಿಲ್ಲ ಅದು.
ಆಮ.
ಬಾನ್ ಭಾನುವಾರ ಚರ್ಚಿಗೆ ಹೋದೆ ನಡೀತೈತೆ, ತಿರುಗಿಲ್ಲಯ್ಯ.
ಹ್ಞೂ. ಹ್ಞೂ.
ಮುಟ್ಟು ಕೆಲ್ಸಕ್ಕೆ ಹೋಗೋದು ನಡೆಯಂಗಿಲ್ಲ ಒಟ್ಟು ಗಾಡಿ.
ಹ್ಞೂ.
ಹಂಗಾಯ್ತಯ್ಯ. ತಿರುಗಿ ಹೆಂಗ್ ಮಾಡ್ಬೇಕಂತಂದು ನಮ್ಮ ಹುಡುಗ ಆಲೋಚನೆ ಮಾಡೈತಯ್ಯ.
ಹ್ಞೂ.
ಇದನ್ನ ಹೆಂಗ್ ಮಾಡ್ಬೇಕಂತ ಮೆಕ್ಯಾನಿಕ್ ತಗೊಂಡ್ರೆ ನಮ್ಮ ಕೈಲಿ ಆಗಲ್ಲಪ್ಪ, ಮಾಡ್ದಲ್ಲ ಮಾಡ್ತೀವಿ ನಾವು ಅಂದ್ರಂತೆ ಅವ್ರು.
ಹ್ಞೂ. ಮಾತಾಡು. ಹ್ಞೂ.
ಅಂದ್ಮೇಲೆ ಸುಂಕಿ ಆಗ್ಬಿಟ್ಟಣ. ಸುಂಕಿ ಆಗಿ ಟ್ರೈನಿಗೆ ಹೋದ್ನೈತೆ.
ಹ್ಞೂ.
ದಿನ ಕೇಳೋದು ಬರೋದೈತೆಯ.
ಹ್ಞೂ.
ನಾವು ನಾಳೆ ಆಗ್ತು ನಾಡ್ದಾಗ್ತು ಹಿಂಗೆ ಅಂದ್ರಂತೆ ಟ್ರೈನವರು ಬಸ್ನವರು.
ಹ್ಞೂ.
ತಿರುಗಿ ಭಾನುವಾರ ಚರ್ಚಿಗೆ ಹೋಗಿ ಬಂದು ಹೋದ್ನೈತೆಯ.
ಹ್ಞೂ.
ಒಂದು ಗಂಟೆಗೆಲ್ಲ ಎರಡು ಬಸ್ನವ್ರು ಹಾಕೊಂಡಿಲ್ಲ, ಎರಡು ಟ್ರೈನವ್ರು ಹಾಕೊಂಡಿಲ್ಲ ಗಾಡಿ.
ಹ್ಞೂ. ಹ್ಞೂ.
ಆಕೆ ಮಗಲಾವು ಇದು ಹೊಸಪೇಟೆ ಸ್ಟಾಪು ಹದಿನೈದು ನೂರು ರೂಪಾಯಿ ಆಕೆ ಮೊದಲ ಅಂತ ಅಂದ್ಬಿಟ್ರಂತೆಯ.
ಹ್ಞೂ.
ಅವಾಗ ಹೆಂಗ್ ಮಾಡ್ಬೇಕು, ರೂಮ್ ಬಾಡಿಗೆ ಬಿಟ್ಟಾಕ್ಬಿಟ್ಟನಯ್ಯ, ಎಲ್ಲ ಲಗೇಜ್ ಹೊತ್ಕೊಂಡು ಹೋಗ್ಬಿಟ್ಟಾನ.
ಹ್ಞೂ. ಹ್ಞೂ.
ಅವಾಗ ಹೆಂಗ್ ಮಾಡ್ಬೇಕಪ್ಪ ದೇವ್ರೇ, ನಾನು ಅಧ್ವಾನಾಗ ಆಗ್ಬಿಟ್ಟಿನಿ, ಹೆಂಗ್ ಮಾಡ್ಲಿ ಹೆಂಗಿಲ್ಲ ಅಂತಂದು ಆಲೋಚನೆ ಮಾಡ್ತೈತೆ ಮಗ.
ಹ್ಞೂ.
ಅವಾಗ ನಮ್ಮ ಮಾವನ ಮಗ ಒಂದಿರ್ತ ದೇವ್ರ ನಂಬಿದ್ದದು.
ಹ್ಞೂ.
ಹೆಂಗ್ ಮಾಡ್ಬೇಕು ಹೆಂಗಿಲ್ಲ, ನಮ್ಗೆ ದೇವರೇ ದಾರಿ ತೋರಿಸ್ಬೇಕು. ಈ ಗಾಡಿ ನಾನು ಹೆಂಗ್ ಒಯ್ಬೇಕು ಆಡ ದೂರ, ಐನೂರು ಕಿಲೋಮೀಟ್ರ್ ಊರೈತೆ, ಈ ಬಸ್ಸು ಒಲ್ಲೆ ಅಂದ್ರು ಟ್ರೈನ್ ಒಲ್ಲೆ ಅಂದ್ರೆ ಹೆಂಗ್ ಮಾಡ್ಬೇಕು ಹೆಂಗಿಲ್ಲ ಅಂತ ನಾವು ಆಲೋಚನೆ ಮಾಡಿದ್ರೆ, ದೇವರೇ ಸೋತ್ರವಾಗಲಪ್ಪ, ನಾನು ಈ ಗಾಡಿನ ಹೆಂಗನ್ನ ಮಾಡಿ ಊರಿಗೆ ಮುಟ್ಸಂಗ ನಿನ್ನ ಅಷ್ಟು ಕಪ್ಸಿನ ನಾನು ಸೋತ್ರ ಸೋತ್ರ ಅಂದೈತೆಯ.
ಹ್ಞೂ. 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 ಹ್ಞೂ.
ಅವಾಗ ಅಲ್ಲಿದ್ದ ತುಮಕೂರಿಗೆ ಬಂದನಯ್ಯ.
ಹ್ಞೂ.
ನಾಲ್ಕು ಗಂಟೆಯಿಂದ ರಾತ್ರಿ ಹೊತ್ತು ತುಮಕೂರು ಅವತ್ತು ರಾತ್ರಿ ಉಳಿಸ್ತಿದ್ದಾನಯ್ಯ.
ಹ್ಞೂ. ಹ್ಞೂ.
ತುಮಕೂರಿಂದ ಬರ್ಬೇಕಲ್ಲಯ್ಯ.
ಹೌದು.
ತುಮಕೂರು ಸ್ವಲ್ಪ ತಡ ತಿಂತೆಯ, ಮತ್ತೆ ಕಟ್ಟಾಗ್ಬಿಡ್ತೈತಿ.
ಹ್ಞೂ.
ಅದು ದಾರಿ ಮೆಕ್ಯಾನಿಕ್ ಇಲ್ಲ, ಯಾರೂ ಇಲ್ಲ.
ಹೌದು. ಹ್ಞೂ.
ನಾನು ಹೆಂಗ್ ಮಾಡ್ಲಪ್ಪ ದೇವ್ರೇ, ನನಗೆ ಅಂತ ಯಾರು ದಿಕ್ಕಿಲ್ಲ ಇಲ್ಲಿ.
ಹ್ಞೂ.
ಗಾಡಿ ನೋಡಿದ್ರೆ ಕೊಟ್ಟತ್ತ.
ಹ್ಞೂ.
ದೇವ್ರೇ ಸೋತ್ರ ಸೋತ್ರ, ನೀನೇ ಹೆಂಗ್ ಕರ್ಕೊಂಡಿದ್ದೀನಿ ಗೊತ್ತಿಲ್ಲ ನನಗಂತೂ.
ಹ್ಞೂ.
ದೇವ್ರು ನೀನ್ ಕರ್ಕೊಂಬಂದಿದ್ದೀನಿ, ನಾನು ಬೈತೀನಿ, ನನಗೆ ಅಂತ ಏನ್ ಗೊತ್ತಿಲ್ಲಪ್ಪ, ನನ್ನ ಹತ್ರ ದುಡ್ಡು ಕೂಡ ಭಾಳ ಇಲ್ಲ, ನಾನೆಲ್ಲ ಗಾಡಿಗಿಟ್ಟು ಮುಗ್ಲಾಗ್ಬಿಟ್ಟಿನಿ ಅಂತಂದು ಕೊಂಡಿಲಿಂದ ಪ್ರಾರ್ಥನೆ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೆ ನೋಡೋದಾರ್ಯಾಗ.
ಹ್ಞೂ. ಹ್ಞೂ. ಹ್ಞೂ.
ಅವಾಗ ಸ್ಟಾರ್ಟಿಂಗ್ ಮಾಡ್ತಿದ್ದೆಯ.
ಹ್ಞೂ.
ಹಂಗ ಊರಿಗೆ ಬರಂಗ ಸೋತ್ರ ಸೋತ್ರ ಅಂತಂದು ಬೆಳಿಗ್ಗೆ ರಾತ್ರಿ ಏಳುವರೆಗೆ ಮನೆಗೆ ಬಂದಯ್ಯ.
ಏಳುವರೆ ಆಗಿತ್ತಾ?
ಏಳುವರೆಗೆ.
ಹಾಂ.
ಎಲ್ಲಿ ನಿಂತಿಲ್ಲ ಗಾಡಿ ಅವಾಗ.
ಹಾಂ ಹಾಂ ಹಾಂ.
ಎರಡೇ ಗೇರ್ ನಿರ್ಮಾಣ ಅಂತಂದೆ, ಒಂದು ಗೇರ್ ನಡ್ಗಿರ್ತಂಕಲಯ್ಯ.
ಹಾಂ.
ಹ್ಮ್.
ಓಕೆ ಓಕೆ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ.
ಸ್ತೋತ್ರವಾಗ್ಲಯ್ಯ.
ಬೆಂಗಳೂರಿನಿಂದ ಸುಮಾರು ಒಂದು ನಾಲ್ಕುನೂ ಏನಂತ ಹೇಳ್ತೀವಿ, ನಾಲ್ಕುನೂರ ಐವತ್ತು ಕಿಲೋಮೀಟ್ರ್ಗಿಂತಲೂ ಜಾಸ್ತಿ, ಸುಮಾರು ಒಂದು ಐನೂರು ಹತ್ತತ್ರ ಐನೂರು ಕಿಲೋಮೀಟ್ರ್, ಹಾಂ, ಐ ಐನೂರು ಕಿಲೋಮೀಟ್ರ್ ಅಷ್ಟು ದೂರದವರೆಗೆ ಗಾಡಿ ಕೆಟ್ಟೋಗಿದೆ.
ತಮಿಳ್ನಾಡಿನಾಗ ಐತದ ಮತ್ತ ತಮಿಳ್ನಾಡು ಸನಿಯಾಗದ.
ಆ ಸಮಯದಲ್ಲಿ ಯಾರೂ ಕೂಡ ಸಹಾಯಕರಿಲ್ಲ, ಮೆಕ್ಯಾನಿಕ್ ಹತ್ರ ಹೋಗುವಂಥ ಸ್ಥಿತಿ ಇಲ್ಲ. ಅಂತಹ ಗಾಡಿನ ಕೇವಲ ಎರಡು ಗೇರಲ್ಲಿ ಅಲ್ಲಿಂದ ಏನು ಮಾಡಿದ್ದಾರೆ, ನಡ್ಸ್ಕೊಂಬಂದಿದ್ದಾರೆ. ಯಾವುದೇ ಅಪಾಯ ಆಗಲಾರ್ದಾಗೆ ದೇವರು ಸುರಕ್ಷಿತವಾಗಿ ವೆಂಕಟೇಶ್ನನ್ನು ಈ ಸ್ಥಳಕ್ಕೆ ಮುಟ್ಟಿಸಿದ್ದಾರೆ. ಅದಕ್ಕಾಗಿ ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ.
ಸ್ತೋತ್ರವಾಗಲಯ್ಯ, ಆಮೇಲೆ ಸ್ತೋತ್ರವಾಗಲಿ.
ಆಮೇನ್. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರ ಈ ಸಾಕ್ಷಿಯನ್ನು ಆಶೀರ್ವಾದ ಮಾಡಲಿ.
ಆಶೀರ್ವದಿಸಲಯ್ಯ, ಆಮೇಲೆ.
ಆಮೇನ್.